கொடுத்து கன்னட டிவி ಒಂದು ಲಕ್ಷ ಹಣವನ್ನು ಕಳೆದುಕೊಂಡವರಿಗೆ ಹಿಂತಿರುಗಿಸಿ ಮಾನವೀಯತೆ ಮೆರೆದ ಜನನಿ ಬಂಕ್ ನೌಕರ ರವಿಕುಮಾರ್ ಹಾಗೂ ಮಾಲೀಕರಾದ ಭಕ್ತ ವತ್ಸಲ ಗುರುವಾರ ಬೆಳಗ್ಗೆ ಎಂಟು ಮೂವತ್ತರ ಸಮಯದಲ್ಲಿ ಮಂಡ್ಯ ಮೂಡ ಮಾಜಿ ಅಧ್ಯಕ್ಷರಾದ ಬಸವೇಗೌಡರವರ ಮಗ ರಮೇಶ್ ಕೆಲಸದ ನಿಮಿತ್ತ ತೋಟಕ್ಕೆ ತೆರಳುವ ಸಂದರ್ಭದಲ್ಲಿ ನಗರದ ನೂರಡಿ ರಸ್ತೆಯ ಜನನಿ ಪೆಟ್ರೋಲ್ ಬ್ಯಾಂಕ್ನಲ್ಲಿ ಕಾರಿಗೆ ಡೀಸೆಲ್ ತುಂಬಿಸುವಾಗ ತಮ್ಮ ಜೇಬಿನಲ್ಲಿಟ್ಟಿದ್ದ ಒಂದು ಲಕ್ಷ ಹಣ ಇಟ್ಟಿದ್ದ ಕವರ್ ಕೆಳಗಡೆ ಜಾರಿ ಬಿದ್ದಿದ್ದು ಕಾರು ತೆರಳಿದ ಬಳಿಕ ಅಲ್ಲೇ ಕೆಲಸ ಮಾಡುತ್ತಿದ್ದ ರವಿಕುಮಾರ್ ರವರಿಗೆ ಸಿಕ್ಕಿದ ತಕ್ಷಣ

ಹೇಳಿ ಮಂಡ್ಯ ಜಿಲ್ಲಾ ಭಾರತ ಡಿಸ್ಟ್ರಿಕ್ ಚೀಫ್ ಕಮಿಷನರ್ ಆಗಿದ್ದೇನೆ ಮತ್ತು ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರೂ ಆಗಿದ್ದೇನೆ ಮತ್ತು ನನ್ನ ನನ್ನ ಜಾಗ ಇದು ನೂರಡು ರಸ್ತೆಯಲ್ಲಿ ನಾನು ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು ಸಹ ಮಾಡಿದ್ದೇವೆ ನಿನ್ನೆ ಗುರುವಾರ ಬೆಳಿಗ್ಗೆ ಎಂಟೂವರೆಯಲ್ಲಿ ನಮ್ಮ ಬಂಕಿಗೆ ಡೀಸೆಲ್ ಹಾಕ್ಲಿಕ್ಕೆ ಮಂಜುನಾಥ ಮಂಜು ಮಂಜುನಾಥ್ ಅಂತ ಹೇಳಿ ಮಂಡ್ಯ ನನ್ನ ಪಕ್ಕದಲ್ಲಿರೋದೇ ಮಂಡ್ಯ ಮೂಢ ಅಧ್ಯಕ್ಷರಾಗಿದ್ರು ಆ ಮಾಜಿ ಮೂಢ ಅಧ್ಯಕ್ಷರಾಗಿದ್ದರು ಬಸವೇ ಅಂತ ಹೇಳಿ ಅವ್ರ ಮಗ ಅವರು ಡೀಸೆಲ್ ಹಾಕ್ಸಿಕೆ ಇಲ್ಲಿ ಬಂದಿದ್ದಾರೆ ಬಂದ ಅವ್ರ ಕನಿ ಬಂದು ಕಾರಿಂದ ಇಳಿಯುವಾಗ ಅವರ ಗೇಬಲ್ ಇದ್ದಂತ ಹಣ ಒಂದು ಲಕ್ಷ ರೂಪಾಯಿ ಒಂದು ಕವರ್ನಲ್ಲಿ ಅಂದ್ರೆ ಪ್ಲಾಸ್ಟಿಕ್ ಇದ್ರೆ ಸುತ್ತಿ ಇಟ್ಕೊಂಡಿದ್ದಂತ ಅದು ಜಾರಿ ಬಿದ್ದಿದೆ ಅಡಿಗಲ್ಲಿ ಹಾಕಿದ ತಕ್ಷಣ ಹೊಟ್ಟಾಗಿದ್ದಾರೆ ಆಗ ನಮ್ಮಲ್ಲಿದ್ದಂಥ ಸಿಬ್ಬಂದಿ ರಾಮು ಅಂತೇಳಿ ಅವನು ಅದನ್ನ ನೋಡಿ ಅದನ್ನು ಇಟ್ಕೊಂಡಿದ್ದ ನಾನು ಹಿಂದೆ ನಾನು ನನ್ನ ಕಾರ್ ಕಾರ್ಯ ಅಂತ ಬಂದೆ ನಾನು ಬೆಂಗಳೂರಿಗೆ ಹೋಗ್ಬೇಕಾಯ್ತು ಆ ಸಮಯದಲ್ಲಿ ಅವರು ಹೇಳ್ತಾನೆ ಸಿಬ್ಬಂದಿ ಸರ್ ಈಗ ಬಂದಿದ್ದರು ಯಾರೋ ಅವರು ಜೋರದಿಂದ ಬಿದ್ದಿರ್ಬೇಕು ಅಥವಾ ಹಣ ಇದ್ದಾರೆ ಅಂತ ಹೇಳಿದ್ರು ನಾನು ಕೊಡೋದು ನೋಡ್ರಿ ತೋರಿಸು ಅಂತ ಹೇಳಿದ್ರೆ ತೋರಿಸಿದ ಅದನ್ನ ನೋಡ್ಬಿಟ್ಟೆ ನಾನು ಬೆಂಗಳೂರ ಬೀರು ಒಳಗೆ ಇತ್ತು ಪ್ಲಾಕ್ ಮಾಡ್ಕೊಂಡು ನಾನು ಬೆಂಗಳೂರಿಗೆ ತಿರ್ಪು ಕೆಲಸ ಇತ್ತು ಕಂಪ್ಲೇಂಟ್ ಕಾನ್ಫರೆನ್ಸ್ ಇತ್ತು ಮೋಟಾರ್ ಆಲ್ ಇಂಡಿಯಾ ಮೋಟಾರ್ ಬಸ್ಸಸ್ ಓನರ್ ಕಾನ್ಫರೆನ್ಸ್ ಅದು ಕೊಟ್ಟದೆ ಸುಮಾರು ನಾನು ಕೆಂಪಣ್ಣ ಕಲಿತಿರ್ಬೋದು ಆಗ ಇವರು ವಾಪಸ್ಸು ಹಿಂಗಳಿಂದ ಆಚೆ ಹೋಗಿ ವಾಪಸ್ಸು ದುಡ್ಡಿಲ್ಲ ಅಂತ ಬಿಟ್ಟಾಗಿ ವಾಪಸ್ ಒಂದು ಎಲ್ಲೆಲ್ಲಿ ಹೋಗಿ ಮನೆಯಲ್ಲೆಲ್ಲ ಇವರು ಉಡುಪಿ ಎಲ್ಲ ಮಾಡಿ ಕೊನೆಯಲ್ಲಿ ಇಲ್ಲಿ ಇಳಿದಿದೆ ಅಂತ ಇಲ್ಲಿ ಬಂದು ಕೇಳಿದ್ದಾರೆ ನಮ್ಮ ರಾಮ ಹುಡುಗ ಹೇಳಿದ್ದಾರೆ ಹೌದು ಸರ್ ನನಗೆ ಸಿಕ್ಕಿದೆ ನಾವು ಓನರ್ ಕೈ ಕೊಟ್ಟಿದ್ದೀನಿ ನೀವು ದುಡ್ಡನ್ನು ನಾನು ಅವರು ದೂರ ಬಿಟ್ಟು ಲಾಕ್ ಮಾಡಿ ಹೋಗಿದ್ದಾರೆ ಅಂತ ಆಮೇಲೆ ಮುಂಜಾನೆ ಹತ್ತರ ನಾನು ಫೋನ್ ಮಾಡಿದ್ರು ನಾನು ಆಗದೆ ಕೆಂಪನ್ನ ಬಿಟ್ಟು ಹೋಗ್ತಾ ಇದ್ದೆ ಆವಾಗ ಹೇಳಿದೆ ಕೊಟ್ಟಿದ್ದಾನೆ ಹುಡುಗ ನೀವು ಬನ್ನಿ ಸಾಯಂಕಾಲ ನೋಡೋಣ ಸಿ ಸಿ ಟಿ ವಿ ಫುಟೇಜಲ್ಲೂ ನೋಡೋಣ ಮತ್ತು ನಮ್ಮ ಹುಡುಗನೂ ಗುರುತಿಸ್ಬೇಕು ನಿಮ್ಮನ್ನು ಅವರಿಟ್ಟು ಹೇಳಿದರೆ ನಿಮ್ದಿಟ್ಟು ನಿಮಗೆ ಕೊಡ್ತೇವೆ ಗ್ಯಾರಂಟಿ ಅಂತ ಹೇಳಿದೆ ಹಾಗಾಗಿ ಅವರು ನೆನ್ನೆ ಬರೋಕ್ಕಾಗಿಲ್ಲ ಇವತ್ತು ಹನ್ನೊಂದು ಗಂಟೆಗೆ ಬರ್ತೀನಿ ಕೇಳಿದ್ರು ಹನ್ನೊಂದು ವರೆಗೆ ಬಂದರು ಆ ಸಮಯದಲ್ಲಿ ಎಲ್ಲರ ಸಮ್ಮುಖ ಮುಂದೆ ಈ ಟಿ ವಿ ಮಾಧ್ಯಮದ ಸಮ್ಮುಖ ಮುಂದೆ ಅವ್ರದ ಅವರ ದುಡ್ಡನ್ನ ಅವರಿಗೆ ಕೊಟ್ಟಿತ್ತು ವಾಪಸ್ ಕೊಟ್ಟಿರ್ತಾರೆ ನನ್ನ ಹೆಸರು ದ್ವಿತಿ ಭಕ್ತ ಅಂತ ಹೇಳಿ ಮಂಡ್ಯ ಜಿಲ್ಲಾ ಬಸ್ವಾಣ ಖಾಸಗಿ ಬಸ್ವ ಸಂಘದ ಅಧ್ಯಕ್ಷನೂ ಹೌದು ಮತ್ತು ಮಂಡ್ಯ ಭಾರತ್ ಟೋಟಿ ಗರ್ಡ್ಸ್ ಮಂಡ್ಯ ಜಿಲ್ಲೆ ಇದರ ಡಿಸ್ಟ್ರಿಕ್ಟ್ ಚೀಫ್ ಕಮಿಷನರು ಜನನಿ ಬಂಕು ಅಂತ ಇಲ್ಲಿ ವರ್ಕ್ ಮಾಡ್ತಾ ಇದೆ ಒಂಬತ್ತೆಂಟುವರೆ ಟೈಮ್ ಅಲ್ಲಿ ಒಂದು ಆ ಕಾರ್ ಬಂತು ಆ ಅಲ್ಲಿ ಐನೂರು ರೂಪಾಯಿ ಪೆಟ್ರೋಲ್ ಕೆಲಸ ಹಾಕ್ಸೆ ಆಗ್ತಾ ಏನದು ಆ ಕಾರ್ ಪಾಸ್ ಆಯ್ತು ಅವಾಗ ನಮ್ಮ ಮಾಲೀಕರು ಒಂದೇ ಪೆಟ್ರೋಲ್ ಎಂತ ಬಂತು ಏನು ಮಾತಾಡ್ತಾ ಇದೆ ಅವಾಗ ಏನಾಯ್ತು ಅಂದ್ರೆ ಮಾತಾಡ್ಕೊಟ್ಟು ಜೊತೆ ಫೆಂಟ್ ಹೋಗಿದೆ ಫೆಂಟ್ ಕವರ್ ಬಿದ್ದಿತ್ತು ಆ ಕವರ್ ತಗ್ ನೋಡಿದ್ರೆ ಲಕ್ಷ ದುಡ್ಡಿತ್ತು ಅಮೌಂಟ್ ಇತ್ತು ತಗೊಂಡೋಗಿ ಓದೋರಿಗೆ ತಗೊಂಡೋಗಿ ಸಾಲ ಒಂದಷ್ಟು ಅಭಿಯಾನ ಅಂತ ಅವ್ರಿಗೆ ವಾಪಸ್ ಕೊಟ್ಟಿದೆ ಅವ್ರಸ್ ತಗೊಂಡು ಡೆನ್ ಫೋನ್ ನಂಬರ್ ಬರ್ಕೊಂಡು ಅಮೌಂಟ್ ತೆಗೆದು ಇಡು ಅಂತ ಹೇಳಿದ್ರು ಅದಾದ್ಮೇಲೆ ಅಣ್ಣನ ಕೈ ಹೇಳಿದ್ರೆ ಇನ್ನೊಬ್ಬರು ದಬ್ಬಾಸ್ ಬಂದ್ರು ಅಭಿ ಅಣ್ಣ ಅವ್ರ ಡ್ಯಾಡಿ ಅವ್ರಿಗೂ ಇನ್ಫಾರ್ಮ್ ಮಾಡಿದೆ ಅವ್ರಿಗೂ ಹೇಳಿದ್ಮೇಲೆ ಏನೋ ಬಂದಾಗ ಅಮೌಂಟ್ ಕೊಡು ಅವ್ರಿಗೆ ಬಂದಾಗ ಕೊಡಬೇಡ ಅಂತ ಹೇಳಿದ್ರು ಅವಾಗ ಇವತ್ತು ಕರೆಸಿ ಈಗ ಅಮೌಂಟ್ ಕೊಡ್ತಾ ಇದ್ದೀವಿ ಸರ್ ಈಗ ಓನರು ಯಾರು ಅಂತ ಬಿಡಿಸಿದ್ರು ಯಾರು ಅಂತ ಕೊಡ್ತಿರ್ ಹೌದು ಸರ್ ಚೆಕ್ ಮಾಡಿ ಹೌದು ನನ್ನ ಹೆಸರು ರವಿಕುಮಾರ್ ಮಂಡ್ಯ